Hi friends, welcome to my channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲಾಗುತ್ತೆ ಅಂತ ನೋಡೋಣ ಬನ್ನಿ. ಇಲ್ಲಿ ಅಪ್ಪುಗೆ ಗೌತಮ್ ಇಲ್ಲಿ ನಮ್ಮ ಅಪ್ಪೇನ ಅನ್ನೋ ವಿಷಯ ಕೂಡ ಗೊತ್ತಾಗುತ್ತೋ ಇಲ್ಲ ಅಂತ ಇಲ್ಲಿ ಭೂಮಿ ಗೌತಮ್ ಕೂಡ ಒಂದೇ ಆಗ್ಬಿಡ್ತಾರ. ಇನ್ನು ಈ ಕಡೆ ಈ ಮಲ್ಲಿ ಕೂಡ ಜಯದೇವ್ನ ಇನ್ನು ರಹಸ್ಯ ಬಿಡಿಸ್ತಾಳೆ, ಆದರೆ ಇನ್ನು ಸುಮ್ಮನೆ ಆಗ್ಬಿಡ್ತಾಳೆ ಅನ್ನೋ ವಿಷಯ ಕೂಡ ಇಲ್ಲಿ ನೋಡೋಣ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಇದ್ದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿರಿ. ಸಂಚಿಕೆ ಶುರುವಿನಲ್ಲಿ ಕೂಡ ಈ ಕಡೆಗೆ ಈ ಅಪ್ಪು ಎಲ್ಲ ಹೋಮ್ವರ್ಕ್ ಮಾಡ್ಕೊತಾ ಇರ್ತಾನೆ. ಮಾಡ್ಕೋವಾಗ ಇಲ್ಲ ಎಲ್ಲ ಪೇಪರ್ಸ್ ಕೂಡ ಇಟ್ಕೊಂಡು ಎಲ್ಲ ತುಂಬ ಇಂಟೆಲಿಜೆಂಟಾಗಿ ವರ್ಕ್ ಮಾಡ್ತಾ ಇರ್ತಾನೆ ಅವನು. ಮಾಡುವಾಗ ಈ ಕಡೆಗೆ ಇನ್ನು ಭೂಮಿ ಬಂದುಬಿಟ್ಟು ಭೂಮಿಕಾ ಏನು ಕಣೋ ಏನು ಮಾಡ್ತಾಯಿದ್ದೀಯಾ ಅಂತ ಕೇಳ್ತಾ ಇರ್ತಾಳೆ. ಅಮ್ಮ ಏನಿಲ್ಲಮ್ಮ, ಸ್ವಲ್ಪ ಪ್ರಾಜೆಕ್ಟ್ ವರ್ಕ್ ಇದೆ ಮಾಡ್ಕೊತಾ ಇದ್ದೀನಿ ಅಂತ ಆಗ ಈ ಕಡೆಗೆ ಅಪ್ಪು ಹೇಳ್ತಾ ಇರ್ತಾನೆ. ಹೇಳುವಾಗ ಆಯ್ತು ಕಣೋ ನಾನು ಮಾಡಿಸ್ಲಾ, ನೀನು ಏನಾದರೂ ಯಾಕೆ ಟೆನ್ಷನ್ ತೊಗೊಂಡಿದ್ಯಾ, ನಾನು ಏನಾದರೂ ನಿನಗೆ ಹೆಲ್ಪ್ ಮಾಡಲಾ ಅಂತ ಕೇಳ್ತಾ ಇರ್ತಾನೆ. ಇಲ್ಲ ನನಗೆ ಬೇಡ, ನಾನು ಮಾಡ್ಕೊತೀನಿ, ಒಂದು ಸಲ ಕರೆಕ್ಟ್ ಆಗುತ್ತೆ ಒಂದೊಂದು ಸಲ ತಪ್ಪಾಗುತ್ತೆ, ಆ ತಪ್ಪಾದರೂ ಕೂಡ ನಾವೇ ಒಂದು ಸಲ ಕೂಡ ಅದು ನಾವೇ ಕರೆಕ್ಟ್ ಮಾಡ್ತೀವಿ ಯಾವಾಗಲೂ ಒಂದು ಸಲ ಅಂತ ಈ ಕಡೆಗೆ ಅಪ್ಪು ಕೂಡ ಹೇಳ್ತಾ ಇರ್ತಾನೆ. ಓ ಏನು ಎಷ್ಟಕ್ಕೊಂದು ಮಾತು ಮಾತಾಡ್ತಾ ಇದೀಯಾ, ಚಿಕನ್ ಕಳಿಸ್ಲಾ ಅಂತ ಹೇಳ್ತಾ ಇರ್ತಾನೆ ಭೂಮಿಕಾ. ಹೇಳುವಾಗ ಅಯ್ಯೋ ಬೇಡಮ್ಮ ಬೇಡ, ನನಗೆ ಅವರು ಏನೋ ಇಷ್ಟು ಮಾಡ್ತಾರೆ, ಅವ್ರು ನೀನು ಎಲ್ಲ ಬಂದು ಕೇಳಿದಾಗ ಎಲ್ಲ ನಾನೇ ಮಾಡಿದ್ದೀನಿ ಎಲ್ಲ ನಾನೇ ಮಾಡಿದ್ದೀನಿ ಅಂತ ಹೇಳ್ತಾರೆ, ನನಗೆ ಬೇಡ, ಇದೇ ತಪ್ಪಾದರೂ ಕರೆಕ್ಟ್ ಆದರೂ ನಾನೇ ಮಾಡ್ಕೊತೀನಿ, ನಾನು ನೋಡ್ಕೊತೀನಿ ಅಂತ ಈ ಕಡೆ ಅಪ್ಪು ಕೂಡ ಹೇಳ್ತಾ ಇರ್ತಾನೆ. ಆಯ್ತು ಕಣೋ ನಿನ್ನಿಷ್ಟ, ನೀನು ಹೇಗಾದರೂ ಮಾಡು ಅಂತ ಆಗ ಈ ಕಡೆ ಈ ಭೂಮಿಕಾ ಕೂಡ ಹೇಳ್ಬಿಟ್ಟು ಹೋಗ್ತಾ ಇರ್ತಾಳೆ. ಇನ್ನು ಈ ಕಡೆಗೆ ಈ ಮುಂಚು ತುಂಬ ಸೈಲೆಂಟಾಗಿ ಇರ್ತಾಳೆ. ಇನ್ನು ಎಲ್ಲ ಈ ಅಪ್ಪು ಫೋಟೋ ಗೌತಮ್ ಫೋಟೋ ನೋಡಿಬಿಟ್ಟು ತುಂಬ ಬೇಜಾರಲ್ಲಿ ಕೂಡ ಅದು ಬೇಜಾರಲ್ಲಿ ಇರ್ತಾಳೆ. ಇರುವಾಗ ಈ ಕಡೆ ಇನ್ನು ಗೌತಮ್ ಬಂದುಬಿಟ್ಟು ಬಂದು ಕೇಳ್ತಾ ಇರ್ತಾನೆ, ನೀವು ನನ್ನ ಮೇಲೆ ಜಾಸ್ತಿ ಪ್ರೀತಿ ಇಲ್ಲ ಅಲ್ವಾ, ನಿಮಗೆ ಅಪ್ಪು ಮೇಲೆ ಜಾಸ್ತಿ ಪ್ರೀತಿ ಅಲ್ವಾ, ನೀವು ಅವ್ರನ್ನೇ ಪ್ರೀತಿಸ್ತಾ ಇರ್ತೀರಲ್ವಾ ಅಂತ ಈ ಕಡೆಗೆ ಮಿಂಚು ಕೂಡ ಗೌತಮ್ನ ಕೇಳ್ತಾ ಇರ್ತಾಳೆ. ಅಯ್ಯೋ ಕಂದ, ನೀನು ಯಾಕೆ ಆ ಥರ ಎಲ್ಲ ಅಂದ್ ಅನ್ಕೊತಾ ಇದೀಯಾ, ಆ ಥರ ಎಲ್ಲ ಏನೂ ಇಲ್ಲ, ನಾನು ನಿನಗೋಸ್ಕರ ಬದುಕ್ತಾ ಇದ್ದೀನಿ, ನೀನೇ ನನಗೆ ತುಂಬ ಇಷ್ಟ, ನೀನಂದರೆ ನನ್ನ ಪ್ರಪಂಚ ಅಂತ ಆಗ ಈ ಕಡೆಗೆ ಈ ಮಿಂಚುಗೆ ಈ ಕಡೆಗೆ ಗೌತಮ್ ಹೇಳ್ತಾ ಇರ್ತಾನೆ. ಹೇಳುವಾಗ ಇನ್ನು ಸ್ವಲ್ಪ ಕೂಡ ಸಮಾಧಾನ ಮಾಡ್ಕೊತಾ ಇರ್ತಾಳೆ ಈ ಮಿಂಚು. ಹಾಗಾದರೆ ಮತ್ತು ಅಪ್ಪು ಅದೆಲ್ಲ ಫೋಟೋ ಅಂತ ನೋಡಿದ್ದೀನಿ ನಾನು, ಅದಕ್ಕೆ ನನಗೆ ಸ್ವಲ್ಪ ಭಯ ಆಯಿತು ಅಂತ ಈ ಕಡೆ ಮಿಂಚು ಕೂಡ ಹೇಳ್ ಹೇಳ್ತಾ ಇರ್ತಾಳೆ. ಅಯ್ಯೋ ಏನಿಲ್ಲ, ಆವಾಗ ನನಗೆ ಅದು ಬೇಕು ಇದು ಬೇಕು ಅಂತ ಕೊಡಿಸಿದ್ರೆ ಆವಾಗ ಯಾರೂ ಇದ್ದಿಲ್ಲಲ್ವಾ, ಅದಕ್ಕೆ ನಾನು ಕೊಡಿಸಿದ್ದೀನಿ ಅಂತ ಈ ಕಡೆ ಗೌತಮ್ ಕೂಡ ಹೇಳ್ತಾ ಇರ್ತಾನೆ. ಹೇಳುವಾಗ ಅಷ್ಟೇನಾ ಅಂತ ಈ ಕಡೆ ಮಿಂಚು ಕೂಡ ಹೇಳ್ತಾ ಇರ್ತಾಳೆ. ಹೇಳುವಾಗ ಇನ್ನು ಈ ಕಡೆಗೆ ಈ ಮಲ್ಲಿ, ಆನಂದ್, ಈ ಲಕ್ಷ್ಮೀಕಾಂತ್ ಎಲ್ಲರೂ ಕೂಡ ಒಂದೇ ಥರ ಸೇರ್ಕೊಂಬಿಟ್ಟು ನೋಡು ಎಲ್ಲ ವಿಷಯ ಕೂಡ ಅಕ್ಕನಿಗೆ ಗೊತ್ತಾಗಿದೆ, ಈ ನಾನು ಜಯದೇವ್ ಹತ್ರ ಮಾತಾಡಿದ್ದು ಎಲ್ಲ ಕೂಡ ಗೊತ್ತಾಗಿದೆ ಅಂತ ಈ ಕಡೆ ಮಲ್ಲಿ ಕೂಡ ಹೇಳ್ತಾ ಇರ್ತಾಳೆ. ಆಗ ಈ ಕಡೆ ಲಕ್ಷ್ಮೀಕಾಂತ್ ಕೇಳ್ತಾ ಇರ್ತಾನೆ, ನಿಮ್ಮ ಅಕ್ಕನಿಗೆ ಹೇಗೆ ಗೊತ್ತಾಯಿತು ಅಂತ ಈ ಕಡೆ ಕೇಳ್ತಾ ಇರ್ತಾನೆ. ಅಯ್ಯೋ ಇದೇ ಇದು ಹೇಗೆ ಗೊತ್ತಾಯ್ತು ಅಂದರೆ ನಮ್ಮ ಫ್ರೆಂಡ್ ಒಬ್ಬಳು ಇದ್ದಾಳೆ, ಅವಳೆಲ್ಲ ಹೇಳ್ಬಿಟ್ಟಿದ್ದಾಳೆ ಅವಳೊಂದು ಅಂತ ಆಗ ಈ ಕಡೆ ಮಲ್ಲಿ ಕೂಡ ಅಂತ ಇರ್ತಾಳೆ. ಓ ಹೌದಾ ಅಂತ ಆಗ ಈ ಕಡೆ ಈ ಆನಂದು ಲಕ್ಷ್ಮೀಕಾಂತ್ ಹೇಳ್ತಾ ಇರ್ತಾಳೆ. ಆಗ ಹೇಳುವಾಗ ಹೇಗಾದರೂ ಒಂದು ನಮ್ಮ ಅತ್ತೆದು ನಮ್ಮ ಅತ್ತಿಗೆ ನಮ್ಮ ಅಣ್ಣ ಕೂಡ ಗೌತಮ್ ನಮ್ಮ ಫ್ರೆಂಡು ಅವ್ನು ನನ್ನ ಗೆಳೆಯ ಕೂಡ ಒಂದಾಗ್ಬಿಟ್ರೆ ಸಾಕು ಅಂತ ಆಗ ಈ ಕಡೆಗೆ ಆನಂದ್ ಕೂಡ ಅವರಿಬ್ಬರನ್ನ ಒಂದೇ ಮಾಡೋಕ್ಕೆ ಮಾಡಬೇಕು ಅನ್ನೋ ಖುಷಿಯಲ್ಲಿ ಕೂಡ ಇರ್ತಾ ಇರ್ತಾನೆ. ಇರುವಾಗ ಹೇಗಾದರೂ ಮಾಡಿ ನಾವು ಅದೇ ಪ್ಲ್ಯಾನ್ ಮಾಡೋಣ ಅಂತ ಆಗ ಈ ಕಡೆ ಮಲ್ಲಿ ಎಲ್ಲರೂ ಕೂಡ ಮಾತಾಡಿಕೊಂಡು ಎಲ್ಲರೂ ಕೂಡ ಪ್ಲ್ಯಾನ್ ಹಾಕ್ಕೊತಾ ಇರ್ತಾರೆ. ಹಾಕುವಾಗ ಇನ್ನು ಈ ಕಡೆ ಈಗ ಇದು ಅಪ್ಪು ಕೂಡ ಇನ್ನು ವರ್ಕು ಮಾಡ್ತಾ ಇರ್ತಾನೆ. ಆಗ ಇನ್ನು ಮಾಡುವಾಗ ಇನ್ನು ಇದು ಅಮ್ಮ ನನಗೆ ಇದು ಒಂದು ಬೇಕು ಅಂತ ಆಗ ಇದೆ ಕೇಳ್ತಾ ಇರ್ತಾನೆ. ಆಗ ಈ ಕಡೆ ಆ ಕಬೋರ್ಡಲ್ಲಿ ಇರ್ತು ಹೋಗು ಕಣೋ ಹುಡ್ಕು ಹೋಗು ಅಂತ ಕೇಳ್ತಾ ಇರ್ತಾನೆ. ಕೇಳುವಾಗ ಆ ಕಡೆ ಕೇಳುವಾಗ ಇನ್ನು ಈ ಕಡೆಗೆ ಈ ಕಬೋರ್ಡು ಅಂತ ಎಲ್ಲಿದೋ ಏನೋ, ಎಂಥ ಒಳ್ಳೆ ಕಬೋರ್ಡ್ ಕಟ್ಸಿದ್ದಾನೆ ಇವನು ಮನೆ ಓನರು ಅಂತಾಗ ವಟ ವಟ ಅಂತಾಗ ಬೈತಾ ಇರ್ತಾನೆ. ಬೈವಾಗ ಏನಪ್ಪ ಇದು ಅಂದಾಗ ಇನ್ನು ಮೇಲೆ ಸುಟ್ಕೇಸ್ ನೋಡ್ತಾ ಇರ್ತಾನೆ. ನೋಡುವಾಗ ಇದರಲ್ಲಿ ಏನಾದರೂ ಇದೆಯೋ ಅಂತ ಆಗ ನೋಡ್ತಾ ಇರ್ತಾನೆ. ನೋಡುವಾಗ ಆ ಫೋಟೋ ಎಲ್ಲ ಕೂಡ ಕೆಳಗೆ ಬಿದ್ದುಬಿಡ್ತವೆ. ಕೆಳಗೆ ಬಿದ್ದ ಮೇಲೆ ಆ ಫೋಟೋಸು ಅವರಪ್ಪಂದು ಅವರಮ್ಮಂದು ಕೂಡ ಅಪ್ಪು ಅವರಮ್ಮಂದು ಕೂಡ ಫೋಟೋಸ್ ಕೆಳಗೆ ಬಿದ್ದುಬಿಡುತ್ತೆ. ಆಗ ಬಿದ್ದ ಮೇಲೆ ಕೂಡ ಅದನ್ನು ನೋಡ್ತಾ ಇರ್ತಾನೆ. ಅಯ್ಯೋ ಏನಿದು, ಇದು ಅಮ್ಮ ಅಲ್ವಾ, ಇದು ನನ್ನ ಫ್ರೆಂಡು ಗೌತಮ್ ಸಾರ್ ಅಲ್ವಾ ಅಂತ ಆಗ ಫೋಟೋ ನೋಡಿಬಿಟ್ಟು ಅಪ್ಪು ಫುಲ್ ಶಾಕ್ ಆಗ್ಬಿಡ್ತಾನೆ. ಅವು ಏನು ಇವರು, ನಮ್ಮಪ್ಪ, ಇದು ನಮ್ಮಮ್ಮ ಅಲ್ವಾ, ನಮ್ಮಮ್ಮನ ಜೊತೆ ಇವರು ಮದುವೆ ಆಗಿದ್ದಾರಾ, ಇವರು ನಮ್ಮ ಅಪ್ಪನ, ಇವ್ರು ನನ್ನ ಹತ್ರ ಫ್ರೆಂಡಾಗಿದ್ರಲ್ವ, ಇವ್ರು ನಮ್ಮ ಅಪ್ಪನ ಅಂತ ಈ ಕಡೆಗೆ ಈ ಅಪ್ಪು ಕೂಡ ಫುಲ್ಲು ಇದು ಶಾಕ್ ಆಗ್ಬಿಡ್ತಾನೆ. ಶಾಕ್ ಆಗ್ಬಿಟ್ಟು ಅಯ್ಯೋ ನಾವು ಇಷ್ಟು ದಿನ ಯಾಕೆ ಇವರು ಇಷ್ಟು ದೂರ ಇದ್ದಾರಲ್ವ, ನಮ್ಮ ಹತ್ರ ಯಾಕೆ ಮುಚ್ಚಿಟ್ಟಿದ್ದಾರೆ ಅಂತ ಈ ಕಡೆಗೆ ಈ ಅಪ್ಪು ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಹೇಗಾದರೂ ಮಾಡಿಬಿಟ್ಟು ನಾನು ಇವ್ರನ್ನ ತಿಳ್ಕೊಬೇಕು, ಇವರಿಬ್ಬರನ್ನ ಕೂಡ ಒಂದೇ ಮಾಡಬೇಕು ಅಂತ ಆಗ ಈ ಕಡೆಗೆ ಈ ಅಪ್ಪು ಕೂಡ ಪ್ಲ್ಯಾನ್ ಹಾಕ್ಕೊಂಡು ಆ ಫೋಟೋ ನೋಡ್ತಾ ಇರ್ತಾನೆ. ಇನ್ನು ಈ ಕಡೆ ಈ ಭೂಮಿಕಾ ಏನೋ ಅದು ಕೆಳಗೆ ಬಿಸಾಕಿದ್ಯಾ, ಏನೋ ಸೌಂಡ್ ಬಂತು ಅಂತ ಈ ಕಡೆಗೆ ಭೂಮಿಕಾ ಕೂಡ ಕೇಳ್ತಾ ಇರ್ತಾನೆ. ಅಯ್ಯೋ ಅಮ್ಮ ಏನೂ ಇಲ್ಲಮ್ಮ ಅಂತ ಆಗ ಈ ಕಡೆಗೆ ಅಪ್ಪು ಕೂಡ ಹೇಳ್ತಾ ಇರ್ತಾನೆ. ಆಯಿತು ಸಿಕ್ತಾ ನಿಂದು ಅಂತ ಕೇಳ್ತಾ ಇರ್ತಾನೆ. ಕೇಳುವಾಗ ಹ್ಞೂನಮ್ಮ ಸಿಕ್ತು ಅಂತ ಆಗ ಈ ಕಡೆಗೆ ಅಪ್ಪು ಕೂಡ ಹೇಳ್ತಾ ಇರ್ತಾನೆ. ಆಯಿತು ಬಾ ಜಲ್ದಿ ಜಲ್ದಿ ಓವರ್ ವರ್ಕ್ ಮಾಡ್ಕೋವಂತೆ ಅಂತ ಈ ಕಡೆಗೆ ಭೂಮಿಕಾ ಕೂಡ ಹೇಳ್ತಾ ಇರ್ತಾಳೆ. ಹೇಳುವಾಗ ಏನು ಕಣೋ ಯಾಕೆ ಇಷ್ಟೊಂದು ಫುಲ್ ಟೆನ್ಷನಲ್ಲಿ ಇದೆಯಾ, ನಾನು ಮಾಡಿಸ್ಲಾ ಹೋಮ್ವರ್ಕ್ ಅಂತ ಕೇಳ್ತಾ ಇರ್ತಾಳೆ. ಅಯ್ಯೋ ಬೇಡಮ್ಮ ನನಗೇನು ಬೇಡ ನೀನು ಹೋಗು ಅಂತ ಕೇಳ್ತಾ ಇರ್ತಾಳೆ. ಕೇಳುವಾಗ ಇನ್ನು ಈ ಕಡೆಗೆ ಮಿಂಚು ಅಂತೂ ಇನ್ನು ಬೇಜಾರಲ್ಲೇ ಆಗಿರ್ತಾಳೆ. ಬೇಜಾರಲ್ಲಿದ್ದಾಗ ಆಯಿತು ಪುಟ್ಟ ನಿನಗೆ ನಾನು ಹಾಲು ಕಸ್ಕೊಂಬರಲಾ, ಹಾಲು ಕೊಡ್ತೀಯಾ ಅಂತ ಈ ಕಡೆಗೆ ಗೌತಮ್ ಕೇಳ್ತಾ ಇರ್ತಾನೆ. ಅಯ್ಯೋ ನನಗೆ ಹಾಲು ಬೇಡ ಅಂತ ಕೇಳ್ತಾ ಹೇಳ್ತಾ ಇರ್ತಾಳೆ. ಹೇಳುವಾಗ ಆಯಿತು ಮತ್ತೇನು ನಿನಗೆ ಐಸ್ ಕ್ರೀಮ್ ಬೇಕಾ, ಇಲ್ಲಾಂದರೂ ಹೊರಗಡೆ ಹೋಗೋಣ ಅಂತ ಈ ಕಡೆಗೆ ಗೌತಮ್ ಕೇಳ್ತಾ ಇರ್ತಾನೆ. ನನಗೇನು ಬೇಡ ಅಂತಾಗ ಕೇಳ್ತಾ ಇರ್ತಾನೆ. ಕೇಳುವಾಗ ಆಯಿತು ಮತ್ತು ಏನು ಬೇಕಮ್ಮ, ನೀನು ಯಾಕೆ ಇಷ್ಟು ಸೈಲೆಂಟ್ ಆಗಿದೆಯಾ ಅಂತ ಕೇಳ್ತಾ ಇರ್ತಾನೆ. ಅಪ್ಪ ಏನಿಲ್ಲಪ್ಪ, ಸುಮ್ಮನೆ ಸ್ವಲ್ಪ ಟೈಮ್ ಪಾಸ್ ಆಗ್ತಾಯಿಲ್ಲ, ನಾನು ಹೊರಗಡೆ ಹೋಗಿ ಆಟ ಆಡಲಾ ಅಂತ ಕೇಳ್ತಾ ಇರ್ತಾರೆ. ಆಯ್ತು ಕಣ, ಆಯ್ತು ಕಂದ ಹೋಗು ಬಾ, ನೀನು ಹೊರಗಡೆ ಆಟ ಆಡ್ತಾ ಇರು ಅಂತ ಆಗ ಆ ಕಡೆಗೆ ಗೌತಮ್ ಕೂಡ ಹೇಳ್ತಾ ಇರ್ತಾನೆ. ಈ ಕಡೆ ಇನ್ನು ಸುನಂದ ಕೂಡ ಜೀವ ಕೂಡ ಇನ್ನು ದೇವ್ರ ಹತ್ರ ಬೇಡ್ಕೊತಾ ಇರ್ತಾರೆ. ಇನ್ನು.
ಎಲ್ಲಿದ್ದರೂ ಕೂಡ ನಮ್ಮ ಅತ್ತೆ ನಮ್ಮಣ್ಣ ನಮ್ಮ ಅತ್ತಿಗೆ ಕೂಡ ಒಂದೇ ಆಗಿಬಿಡ್ಬೇಕು, ಅವ್ರ ಸಂಸಾರ ಚೆನ್ನಾಗಿರಬೇಕು, ಅವ್ರ ಮಕ್ಕಳು ಕೂಡ ಸಿಗಬೇಕು, ಅವ್ರು ತುಂಬ ಚೆನ್ನಾಗಿರಬೇಕು ಅಂತ ಹಾಗೆ ಕಡೆ ದೇವ್ರ ಹತ್ರ ಕೂಡ ಸುನಂದ ಎಲ್ಲರೂ ಕೂಡ ದೇವ್ರ ಹತ್ರ ಬೇಡ್ಕೊತಾ ಇರ್ತಾರೆ. ಈ ಜೀವ ಎಲ್ಲರೂ ಕೂಡ ನಮ್ಮಣ್ಣ ನಮ್ಮ ಅತ್ತಿಗೆ ಸಂಸಾರ ಚೆನ್ನಾಗಿ ನೋಡ್ಕೋ ದೇವ್ರೆ ಅಂತ ಹಾಗೆ ಕಡೆಗೆ ಈ ಜೀವ ಕೂಡ ಈ ದೇವ್ರ ಹತ್ರ ಬೇಡ್ಕೊತಾ ಇರ್ತಾನೆ. ಬೇಡ್ಕೋವಾಗ ಇನ್ನು ಸುನಂದ ಕೂಡ ನಮ್ಮ ಸೊಸೆನ ನನ್ನ ಮಗನ ತುಂಬ ಚೆನ್ನಾಗಿ ನೋಡ್ಕೊಂಬಿಡ್ಬೇಕು ದೇವರೇ, ಇವರು ಅವ್ರ ಮಕ್ಕಳನ್ನ ಕೂಡ ಅವ್ರ ಜೊತೆ ತುಂಬ ಖುಷಿಯಾಗಿರೋ ಥರ ನೋಡ್ಕೋಪ, ಯಾವ ತಂಟೆ ಇಲ್ಲದ ಇವ್ರಿಗೆ ಯಾರಿಗೂ ಗೊತ್ತಾಗಬಾರ್ದು ಅವರಿಬ್ಬರು ಒಂದೇ ಆಗಿದ್ದು ಅಂತ ಹಾಗೆ ಕಡೆಗೆ ಸುನಂದ ಕೂಡ ದೇವ್ರ ಹತ್ರ ಬೇಡ್ಕೊತಾ ಇರ್ತಾಳೆ. ಬೇಡ್ಕುವಾಗ ಇನ್ನು ಈ ಕಡೆಗೆ ಅಪ್ಪು ಎಲ್ಲ ಫೋಟೋ ನೋಡಿಬಿಟ್ಟು ಇಲ್ಲಿ ಹೊರಗಡೆ ಬಂದು ಕುಂದಿರ್ತಾನೆ. ಕೂತ್ಕೊಂಡ್ಬಿಟ್ಟು ಏನು ಇದು ನನ್ನ ಹತ್ರ ಯಾಕೆ ಹೇಳಲ್ಲ ಅಂತ ಆಗ ಅವರಿಬ್ಬರು ಕೂಡ ಈ ಅಪ್ಪು ಫುಲ್ ಬೇಜಾರಾಗಿ ಹೊರಗಡೆ ಕುಂತ್ಕೊಂಡ್ಬಿಟ್ಟಿರ್ತಾನೆ. ಹೊರಗೆ ಕುಂತ್ಕೊಂಡ್ಬಿಟ್ಟು ಈ ಕಡೆಗೆ ನಮ್ಮ ಮಿಂಚು ನಾನು ಆಡೋಕೆ ಹೋಗ್ಬೇಕಲ್ಲ ಅಂತ ಆ ಕಡೆಗೆ ಮಿಂಚು ಹೊರಗೆ ಬಂದು ನೋಡ್ತಾ ಇರ್ತಾಳೆ. ಆಗ ಬಂದು ಅಪ್ಪನ ಮಾತಾಡಿಸ್ತಾ ಇರ್ತಾಳೆ. ಏನಪ್ಪು ಯಾಕೆ ಸೈಲೆಂಟಾಗಿ ಇದೀಯಾ, ಯಾಕೆ ಅಳ್ತಾ ಇದೀಯಾ, ಯಾಕೆ ಇಷ್ಟು ಸೈಲೆಂಟ್ ಆಗಿದೀಯಾ ಅಂತ ಆಗ ಈ ಕಡೆಗೆ ಮಿಂಚು ಕೇಳ್ತಾ ಇರ್ತಾಳೆ ಅಪ್ಪುನ. ಕೇಳುವಾಗ ಅಯ್ಯೋ ಏನಿಲ್ಲ, ನಾನು ಸ್ವಲ್ಪ ಅದು ಏನೇ ಸಿಕ್ಕಿಲ್ಲ ಅಂತ ವರ್ಕ್ ಮಾಡ್ತಿದ್ದೆ, ಸಿಕ್ಕಿಲ್ಲ ಅಂತ ನಮ್ಮ ರೂಮಲ್ಲಿ ಹೋಗಿ ಹುಡುಕ್ತಿದ್ದೆ ನಮ್ಮ ಅಮ್ಮನ ರೂಮಲ್ಲಿ. ಅಲ್ಲೊಂದೇನು ಸೂಟ್ಕೇಸ್ ಇತ್ತು, ಅದರಲ್ಲಿ ಅದು ನೋಡೋಕ್ಕಂತ ಹೋಗಿದ್ರೆ ಅದರ ಸೂಟ್ಕೇಸ್ ಕೆಳಗೆ ಬಿದ್ದುಬಿಡ್ತು. ಕೆಳಗೆ ಬಿದ್ದ ಮೇಲೂ ಅಲ್ಲಿ ನಮ್ಮ ಅಪ್ಪನ ಅದು ನಮ್ಮಮ್ಮಂದು ಫೋಟೋ, ನಿಮ್ಮ ಅಪ್ಪ ಇದ್ದಾರಲ್ವ ನಿಮ್ಮ ಅಪ್ಪಂದು ಫೋಟೋ ಅದು ಮದುವೆ ಆಗೋ ಥರ ಇತ್ತು ಅಂತ ಆಗ ಈ ಕಡೆ ಅಪ್ಪು ಕೂಡ ಹೇಳ್ತಾ ಇರ್ತಾನೆ. ಏನು ಕಣೋ ಏನು ಹೇಳ್ತಾ ಇದ್ದೀ ನೀನು ಅಂತ ಕೇಳ್ತಾ ಇರ್ತಾಳೆ. ಹ್ಞೂ ಹ್ಞೂ ಮಿಂಚು, ನಾನು ಹೇಳಿದ್ದು ನಿಜ, ಅಲ್ಲಿ ನಮ್ಮಪ್ಪ ನಿಮ್ಮಮ್ಮ ಇದು ನಿಮ್ಮಮ್ಮ ಅದು ನಿಮ್ಮಪ್ಪ ನಿಮ್ಮಮ್ಮ ನಮ್ಮಮ್ಮ ಅಲ್ಲಿ ಮದುವೆ ಆಗಿದ್ದು ಫೋಟೋ ಇತ್ತು, ಅದನ್ನು ನಾನು ನೋಡಿದೆ. ಅವರು ಯಾಕೋ ನಮ್ಮ ಹತ್ರ ಸುಳ್ಳು ಹೇಳ್ತಿದ್ದಾರೆ, ನಮ್ಮ ಹತ್ರ ಯಾಕೆ ಈ ವಿಷಯ ಮುಟ್ಟಿ ಮುಚ್ಚಿಟ್ಟಿದ್ದಾರೋ ಏನೋ, ಅವರಿಬ್ಬರಿಗೆ ಮದುವೆ ಆಗಿರೋ ಥರ ಅನಿಸ್ತಾ ಇದೆ, ಆದರೂ ಅವ್ರು ಯಾಕೋ ದೂರ ಇದ್ದಾರೆ ಅಂತ ಈ ಕಡೆಗೆ ಈ ಅಪ್ಪು ಮಿಂಚು ಕೂಡ ಮಾತಾಡ್ತಾ ಇರ್ತಾಳೆ. ನಿಜವಾಗ್ಲೂ ನೀನು ಆ ಫೋಟೋ ನಿಜವಾಗ್ಲೂ ನೋಡಿದ್ಯಾ, ಅದನ್ನು ಅಪ್ಪ ನಮ್ಮಪ್ಪ ನಿಮ್ಮಮ್ಮ ಮದುವೆ ಆಗಿದ್ದಾರಾ, ಅವರು ದೂರ ಇದ್ದಾರಾ ಅಂತ ಈ ಕಡೆ ಮಿಂಚು ಕೂಡ ಕೇಳ್ತಾ ಇರ್ತಾಳೆ. ಹ್ಞೂ ಮಿಂಚು, ನಿಜವಾಗ್ಲೂ ನಾನು ಹೇಳೋದು, ಅದಕ್ಕೆ ನನಗೆ ಸ್ವಲ್ಪ ಬೇಜಾರಾಯಿತು, ನಮ್ಮ ಅಪ್ಪನ ನಾನು ಇಷ್ಟು ದಿನ ಫ್ರೆಂಡು ಅಂತ ಆಗ ಈಗ ಕರಿತಾ ಇದ್ದೆ, ಆದರೂ ನಮ್ಮಪ್ಪ ಇಲ್ಲೇ ಇದ್ದರೂ ಕೂಡ ನನಗೆ ಮಾತಾಡ್ಸೋದಕ್ಕೆ ಇಲ್ಲದೆ ಇಲ್ಲ ನೋಡು ಅಂತ ಆಗ ಕಡೆಗೆ ಅಪ್ಪ ಕೂಡ ಬೇಜಾರಾಗ್ತಾ ಇರ್ತಾಳೆ. ಇನ್ನು ನೋಡು ನಾವೇನಾದರೂ ಮಾಡಿ ಇವರಿಬ್ಬರನ್ನ ಒಂದೇ ಒಂದೇ ಮಾಡೋಣ ಅಂತ ಹಾಗೆ ಇವರಿಬ್ಬರು ಕೂಡ ಮಾತಾಡಿಕೊಂಡು ಬೆಳಗ್ಗೆ ಎದ್ದು ಸ್ಕೂಲಿಗೆ ರೆಡಿ ಆಗುವಾಗ ಇನ್ನು ಅಮ್ಮನ ಅಮ್ಮನ ನಾನು ಕರ್ಕೊಂಬರ್ತೀನಿ, ಅಪ್ಪನ ನೀನು ಕರ್ಕೊಂಬಾ, ಅಲ್ಲಿ ಒಂದೇ ಕಾರಲ್ಲಿ ಕಡೆ ನಾವು ಹೋಗೋಣ, ಅವರಿಬ್ಬರು ಕೂಡ ಮಾತಾಡ್ತಾರೆ. ನಾವು ಒಂದೇ ಸೀಟಲ್ಲಿ ಕೂಡ ಅವ್ರನ್ನಿಬ್ಬರನ್ನ ಕುಂದರ್ಸೋಣ, ನಾವಿಬ್ಬರು ಹಿಂದೆ ಕುಂತ್ಕೊಳ್ಳೋಣ ಅಂತ ಈಗ ಎಲ್ಲ ಕೂಡ ಮಾತಾಡ್ತಾ ಇರ್ತಾರೆ. ಆಗ ಬೆಳಗ್ಗೆ ಕೂಡ ಎಲ್ಲರೂ ತುಂಬ ಚೆನ್ನಾಗಿ ರೆಡಿ ಆಗಿಬಿಡ್ತಾರೆ. ರೆಡಿ ಆಗಿಬಿಟ್ಟು ಇನ್ನು ಸ್ಕೂಲಿಗೆ ಹೋಗ್ಬೇಕು ಅನ್ನೋಷ್ಟು ಟೈಮಲ್ಲಿ ಇನ್ನು ರೆಡಿ ಆಗಿಬಿಟ್ಟು ಈ ಕಡೆ ಮಿಂಚು ಅಪ್ಪು ಕೂಡ ಮಾತಾಡಿಕೊಂಡು ಸ್ಕೂಲಿಗೆ ಹೋಗ್ತಾ ಇರ್ತಾರೆ. ಆಗ ಅಪ್ಪನ್ನ ಬಾ ನೀನು ಅಂತ ಮಿಂಚು ಕರ್ತಾ ಇರ್ತಾಳೆ, ನೀನು ಬಾ ಅಂತ ಕರ್ತಾ ಇರ್ತಾರೆ. ಆಗ ಇಬ್ಬರು ಕೂಡ.
ಕಾರಲ್ಲಿ ಹೋಗ್ತಾ ಇರ್ತಾನೆ. ಕಾರು ಹೊರಗಡೆ ಬಂದಮೇಲೂ ಇನ್ನು ಈ ಕಡೆಗೆ ಭೂಮಿಕಾ, ಈ ಕಡೆ ಗೌತಮ್ ಕೂಡ ಬಂದು ನಿಂತ್ಕೊಂಡ್ಬಿಟ್ಟಿರ್ತಾರೆ. ನಿಂತ್ಕೊಂಡ್ಮೇಲೂ ಆ ಮಕ್ಕಳು ಇಬ್ಬರನ್ನ ಈ ಕಡೆಗೆ ಅಪ್ಪು ಅವರಮ್ಮನ ಕರ್ಕೊಂಬರ್ತಾನೆ, ಈ ಕಡೆಗೆ ಮಿಂಚು ಅವರಪ್ಪನ ಕರ್ಕೊಂಬರ್ತಾ ಇರ್ತಾನೆ. ಕರ್ಕೊಂಬಂದು ಹೊರಗಡೆ ನಿಂತ್ಕೊಂಡು ಈಗ ಇವರಿಬ್ಬರು ಕೂಡ ಮಖ ಮಖ ನೋಡ್ಕೊತಾ ಇರ್ತಾರೆ. ಮಖ ಮಖ ನೋಡ್ಕೊಂಡ್ಮೇಲೂ ಈ ಕಡೆ ಈ ಅಪ್ಪು ಮಿಂಚು ಕೂಡ ತುಂಬ ಖುಷಿಯಿಂದ ಕೂಡ ಅವರಿಬ್ಬರನ್ನ ನೋಡ್ತಾ ಇರ್ತಾರೆ. ನೋಡುವಾಗ ಅಪ್ಪ ನಾನು ಕಾರಲ್ಲಿ ಹೋಗೋಣ ಬಾ ಅಂತ ಕರ್ತಾ ಇರ್ತಾನೆ. ಅಮ್ಮ ನಾವು ಕಾರಲ್ಲಿ ಹೋಗಂಬಾ ಅಂತ ಈ ಕಡೆಗೆ ಅಪ್ಪು ಕೂಡ ಕರ್ತಾ ಇರ್ತಾನೆ. ನೋಡು ಅಪ್ಪು, ಬೇರೆಯವ್ರ ಕಾರಲ್ಲಿ ನಾವು ಹೋಗ್ಬಾರ್ದು ಅಂತ ಈ ಕಡೆ ಭೂಮಿಕಾ ಕೂಡ ಹೇಳ್ತಾ ಇರ್ತಾಳೆ. ಇನ್ನು ಅಪ್ಪು ಎಲ್ಲ ವಿಷಯ ಕೂಡ ಗೊತ್ತಾಗ್ಬಿಟ್ಟು ಅಮ್ಮ ಪ್ಲೀಸ್ ಅಮ್ಮ ಬಾ ಅಂತ ಆಗ ಆಟ ಮಾಡ್ತಾ ಇರ್ತಾನೆ. ಆಗ ಭೂಮಿಕಾ ತಡ್ಕೊಳಲಾರ್ದ ಆ ಕಾರಲ್ಲಿ ಹತ್ಬಿಡ್ತಾಳೆ. ಆಗ ಇಬ್ಬರನ್ನ ಒಂದೇ ಸೀಟಲ್ಲಿ ಕೂಡ ಕುಂದರ್ಸ್ತಾರೆ. ಆಗ ಇನ್ನು ಮಖ ಮಖ ಕೂಡ ನೋಡ್ಕೊತಾ ಇರ್ತಾರೆ. ಇನ್ನು ಮಿಂಚು ಅಪ್ಪು ಕೂಡ ತುಂಬ ಖುಷಿ ಪಡ್ತಾ ಇರ್ತಾರೆ. ಖುಷಿ ಪಡೋದು ನೋಡಿ ಇವರು ಯಾಕೆ ಅಷ್ಟಕ್ಕೊಂದು ನೋಡ್ತಾ ಇದ್ರ ಅಂತ ಈ ಕಡೆ ಭೂಮಿಕಾ ಕೂಡ ಕೇಳ್ತಾ ಇರ್ತಾಳೆ. ಇನ್ನು ಇಲ್ಲಿಗೆ ಒಂದು ಸಂಚಿಕೆ ಮುಗಿತಾರೆ ಫ್ರೆಂಡ್ಸ್. Thank you.